ಮತದಾನದ ದಿನವನ್ನು ಹಬ್ಬದ ದಿನವೆಂದು ಆಚರಿಸೋಣ. ಮಧು ಮಂಗಳಮುಖಿ. ಮಂಗಳಮುಖಿಯರಿಗೆ ಮತದಾನ ಜಾಗೃತಿ ಹಾಗೂ ಸಹಿ ಅಭಿಯಾನ ಕಾರ್ಯಕ್ರಮ ಮತ್ತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಹೌದು, ನಂತರ ಮಾತನಾಡಿದ ಮಂಗಳಮುಖಿ ಮಧು, ನಾವು ನೀವೆಲ್ಲರೂ ಸೇರಿ ಏಪ್ರಿಲ್ ಇಪ್ಪತ್ತಾರು ಮತ್ತು ಮೇ ಏಳನೇ ತಾರೀಕಿನಂದು ಕರ್ನಾಟಕದಲ್ಲಿ ನಡೆಯಲಿರುವ ಲೋಕಸಭಾ ಚುನಾವಣೆಯ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಭಾಗವಹಿಸೋಣ. ಎಲ್ಲರೂ ತಪ್ಪದೇ ಮತದಾನ ಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸಿರಿ ಎಂದು ಹೇಳಿದರು.
ಮೇ ಏಳರಂದು ಆ, ಲೋಕಸಭಾ ಚುನಾವಣೆ ನಡೀತಾ ಇದ್ದಾವೆ. ನಮ್ಮ ರಾಯಚೂರು ಭಾಗದಲ್ಲಿ ಮೇ ಏಳನೇ ತಾರೀಕಿಗೆ ನಡೀತಾ ಇದೆ. ಅವತ್ತಿನ ದಿನ ನಮಗೆ ಪ್ರಜಾಪ್ರಭುತ್ವದ ಹಬ್ಬ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಬಾರಿ ಎಲ್ಲರೂ ನೂರಕ್ಕೆ ನೂರು ಎಲ್ಲರೂ ಪ್ರತಿಯೊಬ್ಬರು ಹೋಗಿ ನಿಮ್ಮ ನಿಮ್ಮ ಏನು ಮತ ಚಲಾಯಿಸುವ ಹಕ್ಕಿದೆ, ಅದನ್ನು ಉಪಯೋಗಿಸ್ಕೊಂಡು ಮತವನ್ನು ಹಾಕಿ ಈ ಬಾರಿ ನೂರಕ್ಕೆ ನೂರು ಮತ ಆ, ಏನು ಫಲಿತಾಂಶ ಏನು ಪ್ರತಿಶತ ಬರುವ ಹಾಗೆ ಮತ ಹಾಕಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ನಾವು ಕೂಡ ಮತ ಹಾಕ್ತಾ ಇದ್ದೀವಿ ಮತ್ತು ನೀವು ಬಂದು ಕೂಡ ಮತ ಹಾಕಿ.